Raju Kage ಅವರೇ.
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಸದಸ್ಯರು ಉತ್ತರ ಕರ್ನಾಟಕದ ಬಗ್ಗೆ ಈಗಾಗಲೇ ಸದನದ ಅಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ನಾನು ಅದನ್ನು ರಿಪೀಟ್ ಮಾಡಲಿಕ್ಕೆ ಹೋಗಲ್ಲ. ನಾವು ಇಷ್ಟೊಂದು ಕಷ್ಟಪಡಬೇಕು, ಉತ್ತರ ಕರ್ನಾಟಕದವ್ರು ಬರಬೇಕು, ಇಲ್ಲಿ ಕೈ ಮುಗಿದ ಎಲ್ಲರ ಹತ್ರ ನಿಲ್ಲಬೇಕು, ಭಿಕ್ಷುಕರ ಥರ ನಾವು ಭಿಕ್ಷೆ ಬೇಡಬೇಕು. ಆವಾಗ ನಮಗೆ ಏನೋ ಒಂದು 100 ಸಲ ಬಂದು ಭಿಕ್ಷೆ ಬೇಡಿದಾಗ ಒಂದೇನೋ ಒಂದು 10 ಪೈಸೆನೋ 20 ಪೈಸೆನೋ ಹಾಕ್ತಾರೆ ನಮ್ಮ ಉಡಿಯಾಗ ಸರ್. ಈ ಪರಿಸ್ಥಿತಿ ನಮ್ಮ ಉತ್ತರ ಕರ್ನಾಟಕದ MLAಗಳದಾಗಿದೆ. ಯಾಕೆಂದರೆ ನಾವು ಬೆಂಗಳೂರಿಗೆ ಬಂದರೆ, ನಾನು ಒಮ್ಮೆ ಮೊನ್ನೆ ಹಿಂದೆ ಒಂದು 3-4 ತಿಂಗಳ ಹಿಂದೆ ಸ್ವಲ್ಪ ಮಾತಾಡಿದ್ದೆ ಸರ್. ಅವಾಗ TV ಮಾಧ್ಯಮದವರು, ಇವರು ಶಾಸಕ ಪಕ್ಷದ ತಮ್ಮ ಸ್ವಂತ ಪಕ್ಷದ ಆಡಳಿತ ಪಕ್ಷದ ಶಾಸಕರಾಗಿ ಸರ್ಕಾರದ ವಿರುದ್ಧನೇ ಮಾತಾಡ್ತಾರೆ ಅನ್ನೋಂಥ ಕೆಲವು ವಿಷಯಗಳು ಬಂದು ಸರ್. ನಾನೇನು ಸರ್ಕಾರದ ವಿರುದ್ಧ ಆಗಿ ಏನೇನು ಮಾತಾಡಲಿಲ್ಲ. ಎಲ್ಲ ಕಡೆ ಒಂದೇ ಕೊಡಬೇಕು, ಬೇರೆ ಕಡೆ ಕೊಡೋಕ್ಕಾಗಲ್ಲ, ಅವ್ರು ಕೊಟ್ಟರೆ ಗದ್ದಲಾತಿದೆ, ಇದು ಸಮಸ್ಯೆ ಇದೆ, ಕೊಡ್ಲಿಕ್ಕೆ ಬರೋದು ಅಂತ ಹೇಳಿದ್ರೆ ಕಡೂರು ತಾಲೂಕದಲ್ಲಿ ಹೆಂಗೆ 16 ಕೋಟಿ ಕೊಟ್ಟರು ಸರ್? ಇದು ನನಗೂ 16 ಕೋಟಿ ಕೊಡಬೇಕು ಅನ್ನೋಂಥ ಮನವಿಯನ್ನು ಈ ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ, ಒತ್ತಾಯನೂ ಮಾಡ್ತಾ ಇದ್ದೀನಿ. ಯಾಕೆ ಸರ್ ತಾರತಮ್ಯ ಇದು? ಒಬ್ರಿಗೆ ಸುಣ್ಣ, ಒಬ್ಬರ ಕಣ್ಣಿಗೆ ಸುಣ್ಣ, ಒಬ್ಬರ ಕಣ್ಣಿಗೆ ಬೆನ್ನಿನ. ನಾವೇನು ಪಾಪ ಮಾಡಿದ್ದೀವಿ ಉತ್ತರ ಕರ್ನಾಟಕದವರು? ಇದಕ್ಕಾಗೇ ನಾವು ನಮ್ಮ ಪ್ರತ್ಯೇಕ ರಾಜ್ಯ ಕೊಡಿ, ಎಲ್ಲರೂ ವಿರೋಧ ಮಾಡ್ರಿ ಇರುವಾರ, ನಾವೊಬ್ಬರೇ ಪ್ರತ್ಯೇಕ ರಾಜ್ಯದ ಕೂಗು ಮಾಡವರೇ. 224 MLAಗಳು ವಿರುದ್ಧ ಮಾಡಿದ್ರೂ, ಎಷ್ಟೇ ಸಂಘಗಳು ಎಷ್ಟೇ ಸಂಸ್ಥೆಗಳು ಎಲ್ಲರೂ ವಿರುದ್ಧ ಮಾಡಿದ್ರೆ ನಾ ಮಾತ್ರ ಪ್ರತ್ಯೇಕ ರಾಜ್ಯದ ಕೂಗನ್ನು ಹೋರಾಟ ಮಾಡವ. ಏನು ಇರಲಿ ಬೇಕಾದ್ರೆ ಸಾಯಲಿ ಅಧ್ಯಕ್ಷರೇ, ಸಾಯೋ ಮಟ್ಟ ಹೋರಾಟ ಮಾಡಿದ ಆಗ್ಲಿ ಬೇಕಾದ್ರೆ ಬಿಡಲಿ. ಈ ಥರ ನಮಗೆ ತೊಂದರೆ ಯಾರಿಗೆ ಹೇಳ್ಕೊಳ್ಳೋದು ಅಧ್ಯಕ್ಷರೇ? ನಾನೊಂದು ಪತ್ರವನ್ನು ಬರೆದೀನಿ ಸರ್, ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ. ಅದು ಎಷ್ಟು ಸರಿನೋ, ಎಷ್ಟು ತಪ್ಪು, ಎಷ್ಟು ಜನ ಒಪ್ಕೋತಾರೋ, ಎಷ್ಟು ವಿರೋಧಗಳು ಮಾಡ್ತಾರೋ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು, ನಮಗೊಂದು ರಾಜ್ಯ ಮಾಡಿ ಕೊಡ್ರಿ ಅಂತೇಳಿ ಒಂದು ಪತ್ರವನ್ನು ಬರೆದೀನಿ. ಅದು ಸರಿನೋ ತಪ್ಪು, ನನಗೇನು ಬುದ್ಧಿ ಹಾಕಿದಾನ ದೇವರ, ಅಥವಾ ನನಗೇನು ನನ್ನ ಅನಿಸಿಕೆ ಏನಿದೆ ಅದನ್ನು ಬರೆದಿದ್ದೀನಿ. ಅದಕ್ಕೆ ಕೆಲವು ಪತ್ರಿಕೆಗಳು, ಕೆಲವು ಕನ್ನಡ ಪರ ಸಂಘಟನೆಗಳು ವಿರೋಧ ಮಾಡಿದರು, ಕೆಲವು ಸಂಘಟನೆಗಳು ನನ್ನ ಪರನೂ ಮಾಡಿದರು. ಹೀಗಾಗಿ ಯಾಕೆ ಇದನ್ನು ನಾವು ಬೇಡ್ತಾ ಇದ್ದೀವಿ, ಯಾವ ಕಾರಣಕ್ಕಾಗಿ ಬೇಡ್ತಾ ಇದ್ದೀವಿ ಪ್ರತ್ಯೇಕ ರಾಜ್ಯ?
ಇಲ್ಲಿ ಸರ ಒಮ್ಮೆ ಒಂದು ಕಾರ್ಯಕ್ರಮದಲ್ಲಿ, ಗುಲ್ಬರ್ಗಾದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿನೂ ಇದ್ದರು, ಉಪಮುಖ್ಯಮಂತ್ರಿನೂ ಇದ್ದಾಗ ನಮ್ಮ ಹಿರಿಯರು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲೊಂದು ಮಾತನ್ನು ಹೇಳಿದರು ಸರ್, ಕಲ್ಯಾಣ ಕರ್ನಾಟಕಕ್ಕೆ 5,000 ಕೊಡ್ತೀವಿ, 5,000 ಕೋಟಿ ಕೊಡ್ತೀವಿ, 5,000 ಕೋಟಿ ಕೊಡ್ತೀವಿ, ಆದರೆ ಪದೇ ಪದೇ ನೀವು ಯಾಕೆ ಹೇಳ್ತೀರಿ? ಅಲ್ಲಿ ಮುಖ್ಯಮಂತ್ರಿಯವರೇ ಮತ್ತು ಉಪಮುಖ್ಯಮಂತ್ರಿಯವರೇ, ನೀವು ನಮಗೆ 50,000 ಕೋಟಿ ಕೊಟ್ಟನು ಇನ್ನೂ ನಿಮ್ಮ ಜೊತೆಗೆ ಬರಲಿಕ್ಕೆ ಆಗೋದಲ್ಲ ಅನ್ನುವಂಥ ಮಾತು ನಮ್ಮ ಅಧ್ಯಕ್ಷರೇ ಹೇಳಿದ್ದಾರೆ ಅಧ್ಯಕ್ಷರೇ. ಆಮೇಲೆ ಕಲ್ಯಾಣ ಕರ್ನಾಟಕ ಕೊಡಲಿಕ್ಕೆ ನಂದೇನು ವಿರೋಧ ಇಲ್ಲ. ಕಲ್ಯಾಣ ಕರ್ನಾಟಕ 371G ಅವ್ರ ಪ್ರಕಾರ ಅವರು ಡೆವಲಪ್ಮೆಂಟ್ಗೆ ಹಿಂದುಳಿದ ಪ್ರದೇಶಗಳು ಅವ್ರು ಕೊಡಲಿ, ಇನ್ನೂ ಹೆಚ್ಚು ಕೊಡಲಿ, 5,000ಕ್ಕಿಂತ 10,000 ಕೊಡಲಿ, ನನಗೇನು ವಿರೋಧ ಇಲ್ಲ, ನನಗೇನು ದುಃಖನೂ ಇಲ್ಲ. ನಮಗೂ ಉತ್ತರ ಕರ್ನಾಟಕದವರಿಗೂ ನಮ್ಗೆ ಒಂದು 5,000 ಕೋಟಿ ನಮಗೂ ಕೊಡ್ರಿ ಅನ್ನುವಂಥ ಬೇಡಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಇಡ್ಲಿಕ್ಕೆ ಬಯಸ್ತೇನೆ. ಈಗ ನಾವು ಭಾಳ ಪ್ರತಿಯೊಂದರಿಂದ ಹಿಂದುಳಿದಿದ್ದೀವಿ ಸರ್. ಅದು ಆರೋಗ್ಯ, ಶಿಕ್ಷಣ, ನೀರಾವರಿ ಯೋಜನೆಗಳು. ಅಧ್ಯಕ್ಷರೇ, ನಮ್ಮ ಕ್ಷೇತ್ರದ ಜನ ಇನ್ನೂ ಬೆಂಗಳೂರು ಎಲ್ಲೈತೆ ಅನ್ನೋದು ನೋಡಿಲ್ಲ. ಎಷ್ಟೋ ಮಂದಿ ಚಲೋ ಚಲೋ ಜನ ಬಿಟ್ರೆ ಬಡವರು ಬರಲಿಕ್ಕೆ, ಕೂಲಿ ಕಾರ್ಮಿಕರು ಬರಲಿಕ್ಕೆ ಆಗೋದಲ್ಲ, ಸ್ಥಿತಿವಂತರು ಇನ್ನೂ ಬೆಂಗಳೂರು ನೋಡಲಿಕ್ಕೆ ಆಗಿಲ್ಲ. Because of ನಮಗೆ 800 ಕಿಲೋಮೀಟರ್ ದೂರ ಆಗ್ತಿದೆ ಅಧ್ಯಕ್ಷರೇ. ನಮಗೂ 5,000 ಅಥವಾ 10,000 ಕೋಟಿ ಕಲ್ಯಾಣ ಕರ್ನಾಟಕದ ಜೊತೆ ಜೊತೆಗೆ ನಮ್ಮ ಕಿತ್ತೂರು ಕರ್ನಾಟಕದವ್ರಿಗೂ ಅನುದಾನವನ್ನು ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಈ ಸಂದರ್ಭದಲ್ಲಿ ಏನು ತಾರತಮ್ಯ ಆಗ್ತಾ ಇದೆ ಅನ್ನುವಂಥದ್ದು ಹೇಳಿಕ್ಕೆ ಬಯಸ್ತೀನಿ ಸರ್. ಬರ್ತೀನಿ ನಾನು. ನೀರಾವರಿ ಯೋಜನೆಗಳ ವಿಳಂಬ, ಅದು ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಇನ್ನೂ ಭಾಳ ತೊಂದರೆಯಲ್ಲಿದ್ದೀವಿ. ಆರೋಗ್ಯ ಕೇಂದ್ರಗಳಲ್ಲಿ ನಮ್ಮಲ್ಲಿ ಇವತ್ತು ಚರ್ಚೆ ಆಯ್ತು, ಇಲ್ಲೇ ನಾನು ಕೂತಿದ್ದೀನಿ ಬೆಳಗ್ಗೆಯಿಂದ ಅಧ್ಯಕ್ಷರೇ. ನಮ್ಮ ಆರೋಗ್ಯ ಮಂತ್ರಿಗಳು ಸಾಕಷ್ಟು ಜನ ಪ್ರಶ್ನೆ ಕೇಳಿದಾಗ ಅದಕ್ಕೆ ಕೆಲವರು ಜನ ಉತ್ತರ ಕೊಟ್ಟರು. ಮೊದಲು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 10 ತಾಲೂಕುಗಳಿದ್ದು ಅಧ್ಯಕ್ಷರೇ, ಈಗ 15 ತಾಲೂಕುಗಳಾಗಿದ್ದಾವೆ. ಹೊಸ ತಾಲೂಕುಗಳು 5 ತಾಲೂಕುಗಳನ್ನು ಮಂಜೂರುಗಳನ್ನು ಮಾಡಿದ್ದಾರೆ. ಅದು ಕಾಗವಾಡ, ನಿಪ್ಪಾಣಿ, ಆಮೇಲೆ ಮೂಡಲಗಿ, ಯರಗಟ್ಟಿ, ಕಿತ್ತೂರು ಮಾಡಿ ನಂದು ಮಾಡಿ 17ರಲ್ಲಿ ಅಧ್ಯಕ್ಷರೇ ಕಾಗವಾಡ ಮಾಡಿ ಇನ್ನೂವರೆಗೆ ಒಂದು ಸಿಂಗಲ್ ಇನ್ಫ್ರಾಸ್ಟ್ರಕ್ಚರ್, ಒಂದು ತಹಸೀಲ್ದಾರ್ ಆಫೀಸ್ ಅದು ಬಾಡಿಗೆ ಕಟ್ಟಡದಲ್ಲಿ ನಡೆಸ್ತಾ ಇದ್ದೀವಿ.
ತಹಸೀಲ್ದಾರ್ ಆಫೀಸ್ ಬಾಡಿಗೆ ಕಟ್ಟೆಯಲ್ಲಿ ನಡೆಸಿದರು. ಇನ್ನೂ ಎಲ್ಲ ಕಚೇರಿಗಳು ಬರುವ ಯಾವಾಗ, ಆ ತಾಲೂಕಾ ಡೆವಲಪ್ಮೆಂಟ್ ಆಗೋದು ಯಾವಾಗ, ಅಲ್ಲಿ ಎಲ್ಲ ಕಚೇರಿಗಳು ಯಾವಾಗ?
ಚೇಂಜ್ ಇನ್ ಲೀಡರ್ಶಿಪ್ ಅಂದ್ರೆ ಹಿಂಗೆ.
ಈಗೂ ಸಹಿತ ನಾವು ಅಥಣಿಯಲ್ಲೇ ಹೋಗ್ತೇವೆ ನಾವು. ಈಗ ಏನಾಗಿದೆ ಅಧ್ಯಕ್ಷರೇ, ಪ್ರಜಾಸೌಧವನ್ನು ಕೊಟ್ಟರು ನಮ್ಮ ಕಂದಾಯ ಸಚಿವರು. ನನಗೂ ಪ್ರಜಾಸೌಧ ಕಟ್ಟಡ 8 ಕೋಟಿ 60 ಲಕ್ಷ ಅಧ್ಯಕ್ಷರೇ, 8 ಕೋಟಿ 60 ಲಕ್ಷದ ಪ್ರಜಾಸೌಧ ಕಾಗವಾಡಕ್ಕೆ ಕಟ್ಟಡಕ್ಕೆ ಕೊಟ್ಟಿದ್ದೀವಿ ಅನ್ನುವಂಥ ಆರ್ಡರನ್ನು ಈ ಹೋದ ವರ್ಷ, ಒಂದು ವರ್ಷ ಆಯ್ತು ಸರ್, ಈಗ ಇನ್ನೂವರೆಗೆ ಅದ್ರ ಬಗ್ಗೆ ಏನೂ ಕ್ಯಾರೇ ಇಲ್ಲ. ಆಮೇಲೆ ಅದ್ರ ಜಾಗದ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಧ್ಯಕ್ಷರೇ. ಅಲ್ಲಿ ಜಾಗದ ಆದ್ರೂ ಈಗ ನಾವು ಸೂಕ್ತವಾದ ಜಾಗವನ್ನು ಕೊಡ್ತೀವಿ ಮತ್ತು ಅದೇ ಜಾಗದಲ್ಲಿ ಕಟ್ಟಲಿಕ್ಕೂ ಏನು ತೊಂದರೆ ಇಲ್ಲ. ಯಾರೋ ಒಬ್ಬರು ಮಹಾನುಭಾವರು ಅಲ್ಲಿ ಬಂದು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಗೌರ್ಮೆಂಟ್ಗೆ, ಇಲ್ಲಿ ಕೆರೆ ಇದೆ, ಈ ಕೆರೆ ಜಾಗದಲ್ಲಿ ಕಟ್ಟಲಿಕ್ಕೆ ಆಗಲ್ಲ, ಅಲ್ಲಿ ಕೆರೆ ಇಲ್ಲ, ಮಳೆಗಾಲದಲ್ಲಿ ಬಂದು ಸ್ವಲ್ಪ ನೀರು ನಿಲ್ತಿದ್ದು, ಅದಕ್ಕೆ ಅವ್ರು ಕೆರೆ ಅಂತೇಳಿ ನಮ್ಮ ಅಧಿಕಾರಿಗಳು ಸರ್ ಕೆರೆ ಇದೆ ಕಟ್ಲಕ್ಕೆ ಬರೋದಿಲ್ಲ. ನಾನಲ್ಲಿ ಇವತ್ತು ಅದ್ವಿ ಆತ್ಮವಿಶ್ವಾಸದಿಂದ ಹೇಳ್ತೇನೆ, ಅಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾದ್ರೆ ಅದಕ್ಕೆ ಏನಾದರೂ ಧಕ್ಕೆ ಆದ್ರೆ ನನ್ನ ಆಸ್ತಿ ಮಾರಿ ಅದಕ್ಕೆ ನಾ ಎಲ್ಲ ದುಡ್ಡನ್ನು ಕೊಡ್ಲಿಕ್ಕೆ ರೆಡಿ ಇದ್ದೇನೆ ಅಧ್ಯಕ್ಷ. ಏನಿದು ವ್ಯವಸ್ಥೆ ಅಲ್ಲಿ ಬರಬೇಕು. ಮತ್ತು ಹೋದ ಬೆಂಗಳೂರದಲ್ಲಿ ಅಧಿವೇಶನದಲ್ಲಿ ನಮ್ಮ ಕಂದಾಯ ಸಚಿವರು ಆ ಸಾಯಿಲ್ ಟೆಸ್ಟ್ ಮಾಡಿ ರಿಪೋರ್ಟ್ ಕೊಡಿ, ಆಮೇಲೆ ನಿಮಗೆ ಕೊಡ್ತೇನೆ ಅಂತೇಳಿ ಜಿಲ್ಲಾಧಿಕಾರಿಗೆ ಒಂದು ಆರ್ಡರ್ ಮಾಡಿರೋ ಅಧ್ಯಕ್ಷರೇ. ಇನ್ನೂವರೆಗೆ ಅದರದ ರಿಪೋರ್ಟ್ ಕೊಟ್ಟಿಲ್ಲ. ಆಮೇಲೆ ನಾನು ಮಂತ್ರಿ ಹತ್ರ ಕೇಳಿ, ಸರ್ ಒಂದು ಸ್ವಲ್ಪ ಅಲ್ಲಿ ಫೌಂಡೇಶನ್ ಹಾಕ್ಲಿಕ್ಕೆ ಸ್ವಲ್ಪ ಹೆಚ್ಚು ದುಡ್ಡು ಬೇಕಾದ್ರೆ ಕೊಡಿ, ಏನು ತೊಂದರೆ ಆಗ್ತಿದೆ? ಇಲ್ಲ ಇಲ್ಲ, ಇಡೀ ರಾಜ್ಯದಲ್ಲಿ ನಾವು 8 ಜಾಗ ಏನು 11 ಜಾಗದಾಗ ನಾವು ಪ್ರಜಾಸೌಧವನ್ನು ಕೊಟ್ಟಿದ್ದೀವಿ. ಎಲ್ಲದಕ್ಕೂ 8 ಕೋಟಿ 60 ಲಕ್ಷನ ಕೊಟ್ಟಿದ್ದೀವಿ. ನಿಮಗೆ ಒಬ್ರಿಗೆ ಹೆಚ್ಚು ಕೊಟ್ಟಿದ್ದಾದ್ರೆ ಅದು ತೊಂದರೆ ಆಗ್ತೈತಿ, ಎಲ್ಲರಿಗೂ ಕೊಡ್ಬೇಕಾಗ್ತೈತಿ, ಕೊಡ್ಲಿಕ್ಕೆ ಆಗೋದಲ್ಲ, 20% ಹೆಚ್ಚಿಗೆ ಬೇಕಂತೇಳಿ ಅಲ್ಲೇನೋ ಇಂಜಿನಿಯರ್ಗಳು ಹೇಳಿದ್ರು. ನಿಮಗೊಂದು ಪೈಸಾನೂ ಕೊಡ್ಲಿಕ್ಕೆ ಆಗೋದಲ್ಲ ಅಂತೇಳಿ ಅವಾಗ ಮಂತ್ರಿಗಳು ನನಗೆ ಹೇಳಿದ್ರು ಸರ್. ಇದೊಂದು ನಿಮ್ಗೆ ಕಳಿಸಿಕೊಡ್ತೀನಿ ಸರ್. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ ಹೊಸದಾಗಿ ತಾಲೂಕಾ ಪ್ರಜಾಸೌಧ ಕಟ್ಟಡವನ್ನು ರೂಪಾಯಿ 16 ಕೋಟಿಗಳ ಅಂದಾಜು ಮೊತ್ತಕ್ಕೆ ನಿರ್ಮಿಸಲು ಆಡಳಿತಾತ್ಮಕ ಮನೋಧರಣೆ ಕೊಡಲಾಯಿತು. ಕ್ಯಾಬಿನೆಟ್ ಮೀಟಿಂಗ್ದಲ್ಲಿ ಕಡೂರು ತಾಲೂಕದಲ್ಲಿ ಕೊಡ್ಲಿಕ್ಕೆ 16 ಕೋಟಿ ಕೊಡ್ಲಿಕ್ಕೆ ಬರ್ತದೆ, ಯಾಕೆ ನಮ್ಮಲ್ಲಿ ಕಾಗವಾಡ ತಾಲೂಕದಲ್ಲಿ ಒಂದು 20% ಹೆಚ್ಚಿಗೆ ಮಾಡ್ಲಿಕ್ಕೆ ಕೊಡೋಕೆ ಬರೋದಲ್ಲ ಅಧ್ಯಕ್ಷರೇ? ಸರ್, ಏನಾಗಿದೆ, ಉತ್ತರ ಕರ್ನಾಟಕದಲ್ಲಿ ಸಮಸ್ಯೆಗಳು ಇರುವುದೇ ಬೇರೆ. ನಾವಿಲ್ಲಿ ಮಾತಾಡ್ತಾ ಇದ್ದೀವಿ ಕಬ್ಬಿನ ಹೋರಾಟ, ಅದು ಪ್ರತಿ ವರ್ಷ ನಾನು ಹುಟ್ಟಿದಾಗ ನಾನು ಕಬ್ಬಿನ ನಾವು ಬೆಳೆಯೋರೆಲ್ಲ. ನಾನು ಬಂದದ್ದು ಮಹಾರಾಷ್ಟ್ರ ಬಾರ್ಡ್ರ್ ಸರ್, ನಮ್ಮ ಮತಕ್ಷೇತ್ರ. ನಂದೆಲ್ಲ ಹಳ್ಳಿಗಳು ಮಹಾರಾಷ್ಟ್ರೇ. ಮಹಾರಾಷ್ಟ್ರ ನಮಗೆ 5 ಕಿಲೋಮೀಟ್ರ, 1 ಕಿಲೋಮೀಟ್ರ, 2 ಕಿಲೋಮೀಟ್ರ ಮಹಾರಾಷ್ಟ್ರ ಬಾರ್ಡ್ರದಿಂದ ಬಂದದ್ದು. ಸಮಸ್ಯೆಗಳು ಸಾವಿರಾರು, ಯಾವತ್ತರಿಂದ ಪ್ರಾರಂಭ ಮಾಡ್ಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಆದ್ರೂ ಸ್ವಲ್ಪ ಬೆಳಕು ಚೆಲ್ಲಿಕ್ಕೆ ಬಯಸ್ತೀನಿ ಸರ್.
ಇಲ್ಲಿ ಹೆಚ್ಚಿಗೆ ತಾವು ಈ ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಶಾಸಕರಿಗೆ ಹೆಚ್ಚಿಗೆ ಅವಕಾಶ ಕೊಡಬೇಕು. ಯಾಕಂದರೆ ಅಲ್ಲಿ ಬೆಂಗಳೂರದಲ್ಲಿಗೂ ನಮ್ಗೆ ಅವಕಾಶ ಸಿಗೋದಲ್ಲ, ಇಲ್ಲಿಯೂ ಸಿಗೋದಲ್ಲ ಅಂದರೆ ನಾವು ಭಾಳ ಮತ್ತೆ ಭಾಳ ಸಮಸ್ಯೆಗೆ ಒಳಗಾಗ್ತಾ ಇದ್ದೀವಿ. ಅಧ್ಯಕ್ಷ, ನಿನ್ನೆ ನಾನು ಒಂದು ಗಮನ ಸೆಳೆಯುವ ಸೂಚನೆಯಲ್ಲಿ
Calling attention,
ಕೊಟ್ಟಿದ್ದೆ. ನಾನು ನಮ್ಮ ಭಾಗದಲ್ಲಿ ಈ ಭೂಮಿಗಳು ಬಹಳ ಸವಳು ಜವಳು ಆಗ್ತಾ ಇದ್ದಾವೆ.
calling attention. Yatnal
ಎಲ್ಲ 100 ವರ್ಷದಿಂದ ನಾವು ನೀರಾವರಿ ಆಗೋದ್ರಿಂದ ಒಂದೊಂದು ಹಳ್ಳಿಯಲ್ಲಿ, ಒಂದೊಂದು ತಾಲೂಕಾದಲ್ಲಿ
ಎಲ್ಲ ಪಾತ್ರ
ಅರ್ಧದಷ್ಟು ಭೂಮಿಗಳು ಕೆಟ್ಟು ಹೋಗಿಬಿಟ್ಟಿದಾವು.
ಸಬ್ಜೆಕ್ಟ್ ಪಾತ್ರ ಬೇರೆ ಪಾತ್ರ ಬಂದು
ಅವು ಬೆಳಿಲಿಕ್ಕೇನೆ ಏನೋ ಒಂದು ಕಸನೂ ಬರೋದಲ್ಲ ಅಲ್ಲಿ. ಅಂದ್ರೆ ಉಪ್ಪಿನ ಅಂಶ ಹೆಚ್ಚಾಗಿ ಭೂಮಿಗಳು ಸವಳು ಜವಳಾಗಿದ್ದಾವು.
ಬೇರೆ.
ನಾವು 20 ವರ್ಷದಿಂದ ಸದನದಲ್ಲಿ, ಸದನದ ಹೊರಗಡೆ ಮಂತ್ರಿಗಳಿಗೆ ಭೇಟಿಯಾಗೋದು, ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ ಅಧ್ಯಕ್ಷರೇ. ಆದರೆ ಅದಕ್ಕೆ ಇದುವರೆಗೆ ಒಂದು ವ್ಯವಸ್ಥಿತವಾದ ನಮಗೆ ನ್ಯಾಯ ಸಿಕ್ಕಿಲ್ಲ. ವರ್ಷಕ್ಕೆ ಒಂದು ಮತಕ್ಷೇತ್ರಕ್ಕೆ 1 ಕೋಟಿ 2 ಕೋಟಿ ಹಣವನ್ನು ಕೊಟ್ಟದ್ದಾದ್ರೆ 1 ಕೋಟಿದಿಂದ ಭಾಳ ಆದ್ರೆ 200 ಎಕರೆ ಜಮೀನನ್ನು ನಾವು ಸವಳು ಜವಳನ್ನು ಮಾಡ್ಬೋದು. ಹೋದ ಸಲೂ ಅಸೆಂಬ್ಲಿಯಲ್ಲಿ ನೀವೇ ಇದ್ರಿ ಉಪಾಧ್ಯಕ್ಷರೇ, ನೀವೇ ಕೇಳಿದ್ರೆ ನನಗೆ ಸವಳು ಜವಳು ಅಂದರೆ ಏನು, ಅದು ಹೆಂಗೆ ಮಾಡಬೇಕು ಅಂತೇಳಿ. ಅದಕ್ಕಾಗಿ ಇದು ಪದೇ ಪದೇ ನಾವು ಅಸೆಂಬ್ಲಿಯಲ್ಲಿ ಮಾತಾಡೋದು, ಮಂತ್ರಿಗಳಿಗೆ ಭೇಟಿ ಆಗೋದು. ನಾನು ಮೊನ್ನೆ ಈ ಗಮನ ಸೆಳೆ ಸೂಚನೆ ಬಂದಾಗ ಅವಾಗ ನಾನು ಹೇಳಿ, ನಾನು ಈ ಸಮಯ ಸಾಕಾಗಲ್ಲ, ನನಗೆ ವಿಶೇಷವಾಗಿ ಏನು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ತೀನಿ, ಆ ಸಂದರ್ಭದಲ್ಲಿ ಈ ವಿಷಯಗಳನ್ನ ತಗೋತೀನಿ ಅಂದಾಗ ಅಧ್ಯಕ್ಷರು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ರು. ನಾನು ಮಂತ್ರಿಗಳ ಭೇಟಿ ಆದಾಗ ಆ ಸವಳು ಜವಳು ಮಾಡಲಿಕ್ಕೆ ನಮಗೆ ಬಜೆಟ್ದಲ್ಲಿ ದುಡ್ಡನ್ನ ಕೊಟ್ಟಿಲ್ಲ, ನಾವು ಹೆಂಗೆ ಮಾಡ್ಲಿಕ್ಕೆ ಬೇಕಾಯ್ತು, ಕೇಂದ್ರ ಸರ್ಕಾರದವರು ಕೈ ಮ್ಯಾಗ ಮಾಡ್ತಾರೆ. ಕೇಂದ್ರ ಸರ್ಕಾರಕ್ಕೆ ನಾನು ನಮ್ಮ ಸರ್ಕಾರ ಆವಾಗ ನಾನು BJPಯಲ್ಲಿದ್ದಾಗೂ ಈ ಒಂದು ವಿಷಯವನ್ನು ಮಾತಾಡಿದ್ದೆ ಸರ್. ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಅದು ಒಂದು ಅನುಮೋದನೆ ಹೋದ್ರೆ, ನಾವು ಪ್ರಪೋಸಲ್ ಕಳಿಸಿಕೊಟ್ರೆ ಸರಿಯಾಗಿ ಹೋಗಿ ಅವಿಗೆ ಅಲ್ಲಿ ದುಡ್ಡಿದೆ ಕೇಂದ್ರ ಸರ್ಕಾರದಲ್ಲಿ, ಅದಕ್ಕಾಗಿ ಅಲ್ಲಿ ಹೋಗಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಹೆಚ್ಚಿಗೆ ದುಡ್ಡು ಸಿಕ್ಕರೆ ಈ ಸೌಳು ಜವಳನ್ನು ನಾವು ಸಂಪೂರ್ಣ ಜಮೀನು ಏನಾಗ್ತಿದೆ ಅಧ್ಯಕ್ಷರೇ, ಜನ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಬೆಲ್ಗಾಂ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಅಲ್ಲಿ ನದಿ ಬೆಲ್ಟ್, ಕೃಷ್ಣಾ ಬೆಲ್ಟದಲ್ಲಿ ಇರುವಂಥ ಫಸ್ಟ್ ಅಟ್ಯಾಕ್ ಆಗೋದು ನಮ್ಮದ ಮಹಾರಾಷ್ಟ್ರ ಬಿಟ್ಟು ಬಳಕ ಸರ್, ಪ್ರವಾಹದಿಂದ. ಅದನ್ನು ನಾನು ಮುಂದೆ ಬರ್ತೀನಿ. ಕಾಗವಾಡ ತಾಲೂಕ, ಚಿಕ್ಕೋಡಿ ತಾಲೂಕ, ಅಥಣಿ ತಾಲೂಕ, ರಾಯಬಾಗ್ ತಾಲೂಕ, ಮುಂದೆ ಕಡೆ ಜಮಖಂಡಿ ತಾಲೂಕು, ಸಿದ್ದು ಸೌದಿ ಅವರು ಇದ್ದಾರೆ ಇಲ್ಲಿ, ಅವರು ಜಮಖಂಡಿ ಎಲ್ಲ ನದಿ ಬೆಲ್ಟದಲ್ಲಿ ಸತ್ತಿ ಸೌದಿ ನಮ್ಮ ಕಡೆ, ಅವ್ರ ಕಡೆ ಹೋದ್ರೆ ಹಿಪ್ಪರ್ಗಿ ಹತ್ತೈತೆ ಸರ್. ಇವೆಲ್ಲ ಜಮೀನುಗಳ ಎಲ್ಲ ಊರಲ್ಲಿರುವಂಥ ಒಂದು 100ರಲ್ಲಿ ಒಂದು 60-70% ಜಮೀನುಗಳ ಅಲ್ಲಿ ಬಿತ್ತನೆ ಮಾಡಲಿಕ್ಕೆ ಬರದ ಪರಿಸ್ಥಿತಿಯಲ್ಲಿ ಇದಾವೆ. ಕಸಾನೂ ಹೇಳೋದಿಲ್ಲ ಅಲ್ಲಿ. ಹಿಂಗೆ ತೊಗೊಂಡ್ರೆ ಅದು ಮಣ್ಣು ತೊಗೊಂಡು ತೂರಿದ್ರೆ ಅಲ್ಲಿ ಉಪ್ಪದ ಅಂಶ ಇಷ್ಟ ಆಗಿಬಿಟ್ಟಿದೆ, ಅಲ್ಲಿ ಆ ಮಣ್ಣು ತೊಗೊಂಡು ಬಾಯಿಗೆ ಹಾಕೊಂಡ್ರೆ ಉಪ್ಪು ಬರ್ತೈತೆ ಅಧ್ಯಕ್ಷರೇ. ಎರಡನೇದು, ಅಲ್ಲಿ ಸೌಳು ಜವಳ ಹೆಂಗೆ ಮಾಡ್ಬೇಕಪ್ಪ, ಸೌಳು ಜವಳದ ಅಲ್ಲಿ ಹೆಂಗೆ ಸ್ಕ್ಯಾರ್ ಜಮೀನನ್ನು ಆ ಉಪ್ಪಿನ ನೀರಿನ ಅಂಶವನ್ನು ಹೆಂಗೆ ಹೊರಗೆ ತೆಗಿಬೇಕು? ಅದು ಒಂದು ಪೈಪ್ಗೆ ಮುಂದೆ ಒಂದು ಕವರ್ ಇರ್ತೈತೆ ಸರ್, ನೀರು ಮಾತ್ರ ಅಷ್ಟೇ ಹೋದೈತೆ ಅಲ್ಲಿಂದ. ಅದು 3 ಫೂಟು 4 ಫೂಟು ಭೂಮಿಯಲ್ಲಿ ಹಾಕಿದ್ದಾದ್ರೆ 50-50 ಫೂಟಿಗೆ ಹಾಕಿ ಒಂದು ಮೇನ್ ಡ್ರೈನ್ ಕೂಡಿಸಿ ಅದನ್ನು ಎಲ್ಲಿಯಾದರೂ ಔಟ್ಲೆಟ್ ಮಾಡಿದ್ದಾದ್ರೆ 2-3 ವರ್ಷದಲ್ಲಿ ಆ ಸೌಳು ಜೋಳ ಭೂಮಿ ಫಲವತ್ತಾಗಿ ಮತ್ತು ಬೆಳೀಲಿಕ್ಕೆ ಈಗ ನಾವು ಉದಾಹರಣೆಗಳು ಮಾಡಿದ್ದೀವಿ. ಒಂದೊಂದು ಊರಿಗೆ ಊರು ತಗೊಂಡು ಅಲ್ಲಿ ಸೌಳು ಜೋಳವನ್ನು ಮಾಡಿದ ನಂತರ ಅಲ್ಲಿ ಮೊದಲು ಕಬ್ಬು ಪ್ರತಿ ಎಕರೆಗೆ 20-30 ಟನ್ನು ಬರ್ತಾ ಇರಲಿಲ್ಲ. ಈಗ ಅಲ್ಲಿ ಸೌಳು ಜೋಳ ಮಾಡಿದ್ರಿಂದ 50-60 ಟನ್ನ 70ವರೆಗೆ ಕಬ್ಬನ್ನು ಬೆಳೀತಾ ಇದ್ದೀವಿ. ಇದು ಒಂದು ತಿಳ್ಕೊಂಡ್ರೆ ಅಧ್ಯಕ್ಷರೇ, ಇದನ್ನು ಮಾಡದೇ ಹೋಗಿದ್ರೆ ಅಲ್ಲಿ ಒಂದು 7-8 ಜಿಲ್ಲೆಗಳಲ್ಲಿ ಆ ಭೂಮಿನ ಎಲ್ಲ ಬರಡಾಗಿ ಹೋಯ್ತಂದ್ರೆ ಬದುಕುದು ಹೆಂಗೆ ಜನ, ತಿನ್ನೋರು ಹೆಂಗು, ಅನ್ನವನ್ನು ಹೆಂಗೆ ಉತ್ಪಾದನೆ ಮಾಡೋದು? ಇದು ಸರ್ಕಾರಕ್ಕೆ ಒಂದು ಭಾಳ ಪ್ರಮುಖವಾದಂಥ ವಿಷಯನ ಒಂದು ಗಮನದಲ್ಲಿ ತೆಗೆದುಕೊಂಡು ಇದಕ್ಕೆ ಏನಾದರೂ ಚಿಂತನೆ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಬಯಕೆ. ಇಲ್ಲಿದ್ರೆ ನಮ್ಮ ಜನ ಅಲ್ಲಿ ನಾಳೆ ಅನ್ನನ ಸಿಗೋದಲ್ಲ. ಈಗಾಗಲೇ ಕೆಲವು ಜನ ಆ ಭಾಗದಲ್ಲಿ ನಮ್ಗೆ ಈಗ ಒಂದು 20 ವರ್ಷದಿಂದ ಒಂದು 30 ಹಳ್ಳಿಗಳನ್ನು ಮಹಾರಾಷ್ಟ್ರ ಕೂಡಿಸಿ ನಮ್ಮನ್ನ ಆತ ಹೋರಾಟ ಮಾಡಿದ್ರು. ಅದು ಅವಾಗ ಸರ್ 20-30 ವರ್ಷದಿಂದ. ಯಾಕೆ ಅವಾಗ ಅದು ಮಹಾರಾಷ್ಟ್ರ ಕೂಡ್ಸ್ರಿ ನಮ್ಮನ್ನ ಅಂದರೆ ನಮ್ಮಲ್ಲಿ ಇಲ್ಲಿ ನಮಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ, ನಾವಿಲ್ಲಿ ಭಾಳ ವಂಚಿತರಾಗಿದ್ದೀವಿ, ನಮ್ಮನ್ನು ಮಹಾರಾಷ್ಟ್ರ ಕೂಡಿಸ್ರಿ ಅಂತೇಳಿ ಹೋರಾಟವನ್ನು ಮಾಡಿದಂಥ ಉದಾಹರಣೆಗಳನ್ನು ಇದಾವೆ ಅಧ್ಯಕ್ಷರೇ. ಈಗ ನಾವು ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಆ ಜನ ಇಲ್ಲೇ ಇರಬೇಕು ಅನ್ನುವಂಥ ಒಂದು ಭಾವನೆಗೆ ಬಂದಿದ್ದಾರೆ. ಎರಡನೇದು, ನಮ್ಮ ಕಡೆ ಭಾಗದಲ್ಲಿ ಅಲ್ಲಿ ಬಿಜಾಪುರ ಸಮೀಪ ಹೋಗುವಂಥ ಕೊಟ್ಟಲಗಿ, ಕಕಮರಿ, ಐಗಳಿ, ಈ ಜನ ಕೆಟ್ಟೋ ಜನ ಗೋವಾ, ಮಹಾರಾಷ್ಟ್ರದಲ್ಲಿ ಬಾಂಬೆಗೆ ದುಡಿಲಿಕ್ಕೆ ಹೋಗ್ತಾ ಇರುವಂಥದ್ದು. ನಾವು ವೋಟರ್ಸ್ ಹೇಳಿದಾಗ ಸರ್, ಚುನಾವಣೆ ಬಂದಾಗ ಅವ್ರನ್ನೆಲ್ಲ ಮಹಾರಾಷ್ಟ್ರದಿಂದ ಕರೆಸಬೇಕು ವೋಟಿಂಗ್ ಮಾಡಿಸ್ಲಿಕ್ಕೆ. ಈ ನಮ್ಮ ಪರಿಸ್ಥಿತಿ ಇದೆ ಇವತ್ತಿನ ದಿವಸ.
ಅದಕ್ಕಾಗಿ ಈ ಸೌಳ ಜವಳಕ್ಕೆ ನಮ್ಮ ಸರ್ಕಾರ ಹೆಚ್ಚಿಗೆ ಒಂದು ಒತ್ತನ್ನು ಕೊಟ್ಟ ಒಂದೊಂದು ಮತಕ್ಷೇತ್ರಕ್ಕೆ ಕನಿಷ್ಠ 10-10 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ರೆ ಒಂದೊಂದು ಊರು ನಾವು ದತ್ತಕ್ಕೆ ತಗೊಂಡೊಂದು ಮಾಡ್ಬೋದು. ಒಮ್ಮೆ ಎಲ್ಲ ನನಗೀಗ 50 ಹಳ್ಳಿ ಬರ್ತಾವೆ, 50 ಹಳ್ಳಿಯಲ್ಲಿ ಸೌಳು ಜವಳದೆ ಒಂದು 20-30 ಹಳ್ಳಿ ಬರ್ತಾವೆ. ನೀವು 2 ಕೋಟಿ ಅಥವಾ 1 ಕೋಟಿ ಹಣವನ್ನು ಕೊಟ್ಟಿದ್ದಾದ್ರೆ ಅಗ್ರಿಕಲ್ಚರ್ದಿಂದ ಡಿಪಾರ್ಟ್ಮೆಂಟ್ದಿಂದ ಒಂದು ಊರು ಮಾಡೋಕ್ಕಾಗಲ್ಲ. ಅದು ನಾವು ದೇವರಿಗೆ ನೈವೇದ್ಯ ಮಾಡ್ತೀವಲ್ಲ ಸರ್, ಸುಮ್ಮನೆ ಆ ದೇವ್ರೇನು ತಿನ್ನೋದಲ್ಲ, ಹಿಂಗೆ ಹಿಂಗೆ ಮಾಡ್ತೀವಲ್ಲ, ಹಂಗೆ ಆದಂಗೆ ಆಗ್ತೈತಿ ಅದು. ಅದಕ್ಕೆ ಒಂದೊಂದು ಮತಕ್ಷೇತ್ರಕ್ಕೆ 10-10 ಕೋಟಿ ಪ್ರತಿ ವರ್ಷ ಕೊಟ್ಟದ್ದಾದ್ರೆ ಮಾತ್ರ ಈ ಸೌಳು ಜವಳ ಆಗಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಹಳ ಪ್ರಮುಖವಾದಂಥ ಈ ಸಮಸ್ಯೆಯನ್ನು ಬಗೆಹರಿಸದೆ ಹೋದರೆ ಮುಂದಿನ ದಿನಮಾನದಲ್ಲಿ ನಾವಲ್ಲಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ನಾನು ಕೃಷಿ ಮಂತ್ರಿಗಳಿಗೆ ಭೇಟಿಯಾದಾಗ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ರಿ ಅಂತ ಹೇಳಿ ನಾನು ಒಂದು ಈ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ, ಬಿಜಾಪುರ್, ಬಾಗಲಕೋಟೆ ಎಲ್ಲ ಕೃಷ್ಣಾ ಬೆಲ್ಟದ MLAಗಳು ಕರೆದು ಒಂದು ಕೃಷಿ ಮಂತ್ರಿಗಳನ್ನು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಸಂಪೂರ್ಣ ಅದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಏನಾದರೂ ಇತ್ಯರ್ಥ ಮಾಡಬೇಕು ಅನ್ನೋಂಥ ವಿಚಾರವನ್ನು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದೀನಿ ಸರ್. ಇವತ್ತು ಸರ್ ನಮ್ಮಲ್ಲಿ ಯೋಜನೆಗಳ, ನೀರಾವರಿ ಯೋಜನೆ, ಡ್ಯಾಮ್ ಕಟ್ಟು ಯೋಜನೆಗಳು, ಒಂದೊಂದು ಯೋಜನೆಗಳು ಪ್ರಾರಂಭ ಆಗಿ ಮುಗಿಲಿಕ್ಕೆ 10 ವರ್ಷ, 20 ವರ್ಷ, 30 ವರ್ಷಗಳು ಆದದ್ದು. ಒಂದೊಂದು ತಲೆಮಾರ ಅವ್ರು ಏನೂ ಲಾಭ ಪಡೆದನ್ನ ಹೋಗಿಬಿಟ್ರು ಸರ್. ನಮ್ಮ ಹಿಪ್ಪರಗಿ ಡ್ಯಾಮ್ ಪ್ರಾರಂಭ ಆಗಿ ಮುಗಿಲಿಕ್ಕೆ 77ರಲ್ಲಿ ಪ್ರಾರಂಭ ಆದದ ಅಧ್ಯಕ್ಷರೇ. ದೇವೇಗೌಡರು ಒಮ್ಮೆ 83ರಲ್ಲಿ ಬಂದ ಬಳಿಕ ಒಂದು ಸ್ವಲ್ಪ ಚಾಲನೆಯನ್ನು ಕೊಟ್ಟರದು. ಹಿಪ್ಪರಗಿ ಬ್ಯಾರೇಜ್ ಸಿದ್ದು
ಸಿದ್ದು ನ್ಯಾಮೇಗೌಡರು.
ಆಲ್ಮಟ್ಟಿನೂ ಅದು ಆಲ್ಮಟ್ಟಿ ಇರಲಿ. ಆಮೇಲೆ ಇವು 30 ವರ್ಷ ಆಯ್ತು ಅಧ್ಯಕ್ಷರೇ ನಾವು ನೀರು ಹಿಡಲಿಕ್ಕೆ.
ಹೌದು.
ಇವತ್ತು ನೀರಾವರಿ ಯೋಜನೆಗಳು ನನ್ನಲ್ಲೇ ಒಂದು ಬಸವೇಶ್ವರ ಯಾತ್ ನೀರಾವರಿ 17ರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈಗ ಮೊನ್ನೆ ಮೊನ್ನೆ ಒಂದು 4 ತಿಂಗಳ ಹಿಂದೆ ನೀರನ್ನು ಒಂದು 50% ನೀರನ್ನು ಒಗ್ಸಿದ್ದೇವೆ. ಇನ್ನೂ 50% ಕೆಲಸ ಆಗ ನಿನ್ನೆನೇ ಮುಖ್ಯಮಂತ್ರಿಗಳು ಸಭೆ ಕರೆದು ಅದಕ್ಕೊಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಒಂದು ಕೆಲಸ ಅಧ್ಯಕ್ಷರೇ, ಟೆಂಡರ್ ಆಗಿ ಅದು ಕೆಲಸ ಮುಗಿಲಿಕ್ಕೆ ಎಷ್ಟು ದಿವಸ ಬೇಕು? ಉಳಿದ MLAಗಳು ನನಗೆ ಗೊತ್ತಿಲ್ಲ ಎಷ್ಟು ದಿವಸನಾಗ ಮುಗಿಸ್ತಾರೋ. ನಮ್ಮಲ್ಲಿ ಅನ್ಕ 2-2 ವರ್ಷ, 3-3 ವರ್ಷ, 4-4 ವರ್ಷ ಆಗ್ಲಾಕತೈತಿ. ಒಂದು ಚೇಂಜ್ ಆಫ್ ವರ್ಕ್ ಮಾಡಬೇಕಾದ್ರೆ ಸರ, ಚೇಂಜ್ ಆಫ್ ವರ್ಕ್ ಆಗಿ ಅಪ್ರೂವಲ್ ಆಗಿ ಬೆಂಗಳೂರಿಗೆ ಹೋಗಿ ಮತ್ತು ಇಲ್ಲಿಂದ AW educated engineer ಜಿಲ್ಲಾ ಆಡಳಿತದಿಂದ ಸರ್ಕಾರಕ್ಕೆ ಹೋಗಿ ಬರಬೇಕಾದ್ರೆ 2 ವರ್ಷ ಬೇಕು.
ಕೆಲವು ಕೆಲಸಗಳು ನಾವು ಈಗ ತೊಗೊಂಡದ್ದು ನಾವೇನು ಮುಂದಿನ ಸಲ ಹೋಗಿಬಿಟ್ಟಿರ್ತೇವೆ ಸರ್, ಬೇರೆ MLAಗಳು ಕೈ ಹೊಡೆಯುವ ಪರಿಸ್ಥಿತಿನೂ ಉದ್ಭವ ಆಗುವಂಥದ್ದು ಇದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕ್ಕೆ ಬಯಸ್ತೇನೆ ಸರ್. ಆಲಮಟ್ಟಿ ಮತ್ತು ಹಿಪ್ಪರಗಿ ಬ್ಯಾರೇಜನ್ನು ಕಟ್ಟಿದ್ರೂ ಸಹಿತ ಬೇಸಿಗೆ ಕಾಲದಲ್ಲಿ ಮಾರ್ಚ್, ಏಪ್ರಿಲ್, ಮೇದಲ್ಲಿ 3 ತಿಂಗಳ ಕೃಷ್ಣಾ ನದಿ ಬತ್ತಿ ಹೋಗುವಂಥ ಪರಿಸ್ಥಿತಿಗಳು, ಒಂದ್ಸಲ ಹೆಚ್ಚಿಗೆ ಪ್ರವಾಹ ಬಂದು ಜನರಿಗೆ ತೊಂದರೆ, ಒಂದ್ಸಲ ಬೇಸಿಗೆಯಲ್ಲಿ 2-2 ತಿಂಗಳ 3-3 ತಿಂಗಳ ಕುಡಿಲಿಕ್ಕೂ ನೀರಿರೋದಲ್ಲ ಅಧ್ಯಕ್ಷರೇ. ಅಷ್ಟು ಪರಿಸ್ಥಿತಿಯನ್ನು ನಾವು ಪ್ರತಿ ಸಲ ಮಹಾರಾಷ್ಟ್ರಕ್ಕೆ ಹೋಗೋದು, ನಾವು ಎಲ್ಲ ಬೆಳಗಾವಿ ಜಿಲ್ಲಾದ MLAಗಳು ಮಹಾರಾಷ್ಟ್ರಕ್ಕೆ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅವರು ನಮ್ಮನ್ನ ಒಳಗೂ ಬರೋಕ್ಕೆ ಕೊಡೋದಿಲ್ಲ. ಸೋಲಾಪುರಕ್ಕೆ ನೀವು ನಮ್ಮ ನೀರು ಬಿಡೋದಲ್ಲ, ನಿಮಗೆ ಯಾಕೆ ನಾವು ನೀರು ಬಿಡಬೇಕು ಅನ್ನುವಂಥ ನಮ್ಮನ್ನ ಚೀಮಾರಿ ಹಾಕಿ ಕಳಿಸಿದ್ದು ಉದಾಹರಣೆಗಳಿದಾವೆ. 20 ವರ್ಷದಿಂದ 25 ವರ್ಷದಿಂದ ನಾವು ಮಹಾರಾಷ್ಟ್ರಕ್ಕೆ ಪ್ರತಿ ಸಲ ಒಂದು ನಿಯೋಗ ತಗೊಂಡು ಹೋಗೋದು, ಇಲ್ಲಿಯೇ ನೀರಾವರಿ ಮಂತ್ರಿಗಳು ಅಲ್ಲಿಯೇ ನೀರಾವರಿ ಮಂತ್ರಿಗಳಿಗೆ ಭೇಟಿಯಾಗೋದು, ಇದೊಂದು ಒಪ್ಪಂದ ಮಾಡ್ಕೋಬೇಕಾಗೈತೆ ಅಧ್ಯಕ್ಷರೇ. ಮಹಾರಾಷ್ಟ್ರ ಸರ್ಕಾರದವ್ರು ಸಹಿತ ನಮ್ಮ ಜೊತೆಗೆ ಒಪ್ಪಂದ ಮಾಡ್ಕೊಳ್ಳಿಕ್ಕೆ ರೆಡಿ ಇದ್ದಾರೆ. ನಾವು ಒಂದು ಅವ್ರ ಹೊತ್ತಿಗೆ ಅವರು ಬಂದು ನಮಗೆ ಒಪ್ಪಂದ ಮಾಡ್ಕೊಳ್ಳಿಕ್ಕೆ ರೆಡಿ ಇದ್ದಾರೆ ಸರ್. ನಮಗೆ ಅಲ್ಲಿ ಅಕ್ಕಲ್ಕೋಟ್ ಜತ್ ತಾಲೂಕಾದಲ್ಲಿ ಪ್ರವಾಹ ಹರಿದು ಹೋಗೋ ಸಂದರ್ಭದಲ್ಲಿ June, July, August, September, October 4 ತಿಂಗಳಲ್ಲಿ ಅವ್ರಿಗೆ ನಾವು ನೀರು ಕೊಡಬೇಕು. ಅವರೇ ಲಿಫ್ಟ್ ಮಾಡ್ಕೊಂಡು ಅವರೇ ತೊಗೊಂಡು ಹೋಗ್ಬೇಕು. ಯಾವಾಗ ಸಮುದ್ರಕ್ಕೆ ನೀರು ಹರಿದು ಹೋಗ್ತಿರ್ತಾವ ಆ ಸಂದರ್ಭದಲ್ಲಿ ನಮಗೆ ಆ ಒಂದು ಬರ ಏನವ್ರ ಭಾಗದಲ್ಲಿ ಜತ್ ತಾಲೂಕಾ ಮತ್ತು ಅಕ್ಕಲ್ಕೋಟದಲ್ಲಿ ಬರ ಇದೆ, ಅಲ್ಲಿ ನಮಗೆ 4 ತಿಂಗಳು ನೀವು ನೀರು ಕೊಟ್ಟಿದ್ದಾದ್ರೆ ನಾವು ನಿಮಗೆ 3 ತಿಂಗಳ 2ರಿಂದ 3 TMC ನೀರನ್ನು ನಾವು ನಿಮಗೆ ಕುಡ್ಲಿಕ್ಕೆ ರೆಡಿ ಇದೀವಿ ಅನ್ನುವಂಥ ಮಾತನ್ನು ಅವ್ರು ಪದೇ ಪದೇ ಹೇಳ್ಬೋದು. ಅದಕ್ಕೆ ನಮ್ಮ ಸರ್ಕಾರ ಮತ್ತು ಅವ್ರ ಸರ್ಕಾರ ಒಂದು ಒಪ್ಪಂದ ಮಾಡ್ಕೋಬೇಕಾಯ್ತು. ನಾವು ಪ್ರತಿ ಸಲ ಹೋಗೋದು, ಅವ್ರು ನಮಗೇನು ಬಿಡೋದಿಲ್ಲ, ಅವ್ರು ನಮಗೆ ಮರ್ಯಾದೆನೂ ಕೊಡೋದಿಲ್ಲ, ಅವ್ರಿಗೆ ದುಡ್ಡು ತುಂಬ್ರಿ, ಅವ್ರು ಪ್ರತಿ ಸಲ 2 ಕೋಟಿನೂ ದುಡ್ಡು ತುಂಬಬೇಕಾದೈತಿ. ನಾವು ದುಡ್ಡು ತುಂಬುವಂಥ ಪರಿಸ್ಥಿತಿ ಬಂದ್ರೆ ನಾವು ದುಡ್ಡು ತುಂಬಿದ್ರೂ ನೀರು ಬಿಡೋದಲ್ಲ ಅಧ್ಯಕ್ಷರೇ. ಇದು ಸಹಿತ ಒಂದು ಭಾಳ ಪ್ರಮುಖವಾದಂಥ ವಿಷಯ. ಇದನ್ನು ಸಹಿತ ಸರ್ಕಾರವನ್ನು ಗಮನ ಹರಿಸಿ ನಮಗೆ ಆ ಮಹಾರಾಷ್ಟ್ರ ಸರ್ಕಾರದಿಂದ ಒಂದು ಒಪ್ಪಂದನ ಮಾಡಿಕೊಟ್ಟಿದ್ದಾದ್ರೆ ಆ ಭಾಗದಲ್ಲಿರುವಂಥ ಅಥಣಿ, ಕಾಗವಾಡ, ಚಿಕ್ಕೋಡಿ, ರಾಯಬಾಗ್, ಕುಡಚಿ, ಜಮಖಂಡಿ ತಾಲೂಕಲ್ಲಿ ಸಿದ್ದವ್ರು ಇದ್ದಾರೆ. ನನಗೆ ಫೋನ್ ಮಾಡ್ತಿರ್ತಾರೆ ಅವರು.
ಅದಕ್ಕಾಗಿ ಈ ನದಿ ಬತ್ತಿ ಹೋಗಬಾರ್ದು ಅನ್ನುವಂಥಕ್ಕಾಗಿ ಮಹಾರಾಷ್ಟ್ರದಿಂದ ನೀರು ಬಿಡಲಿಕ್ಕೆ ಒಂದು ಒಪ್ಪಂದವನ್ನು ಮಾಡಿಸುವಂಥದ್ದು ಬಹಳ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ ಅಧ್ಯಕ್ಷರೇ.
ಓಕೆ.
ಆಮೇಲೆ ನಮ್ಮಲ್ಲಿ ಪ್ರವಾಹ ಬಂದ ಈಗ ತಾನೇ ಮುಖ್ಯಮಂತ್ರಿಗಳಿಗೆ ಬಂದು ಜನ ಬಂದಿದ್ರು ಸರ್ ನನ್ನ ಮತಕ್ಷೇತ್ರದಲ್ಲಿ. ಹೋದ ಸಲ ಪ್ರವಾಹ ಬಂದಾಗ ಜುಗೋಳು, ಮಂಗಾವತಿ, ಶಾಪೂರ್ ಅಂತ ಊರಿದಾವೆ ಸರ್. ಫಸ್ಟ್ ಮಹಾರಾಷ್ಟ್ರ ದಾಟಿದ್ರು ಅವೇ ಊರುಗಳು ಕೃಷ್ಣಾ ನದಿಯಿಂದ ಫಸ್ಟ್ ಬಾಧಿತ ಆಗುವಂಥದ್ದು ಮೂರು ಊರುಗಳು ಫಸ್ಟ್ ಮುಳುಗಿಬಿಡ್ತಾವೆ ಸರ್ ಅವು ಮೂರು ಊರು. ಪ್ರತಿ ಸಲ ಆ ಊರಿನ ಜನರನ್ನೆಲ್ಲ ಹೊರಗೆ ತರೋದು, ಅವ್ರ ಗಂಜಿ ಕೇಂದ್ರ ತೆಗೆದು, ಅವ್ರದ್ದು ಎಲ್ಲೋ ಶಾಲೆಯಲ್ಲಿ ನಿಲ್ಲುವಂಥ ವ್ಯವಸ್ಥೆ ಮಾಡೋದು, ದನಕರುಗಳನ್ನೆಲ್ಲ ಹೊರಗೆ ತರೋದು, ಅವ್ರಿಗಲ್ಲಿ ಮೇವಿನ ವ್ಯವಸ್ಥೆ ಮಾಡೋದು, ಅದೆಲ್ಲ ಅಲ್ಲಿ ಮಾನ ಮರ್ಯಾದೆ ಬಿಟ್ಟು ಎಲ್ಲ ಹೆಣ್ಮಕ್ಳು ಗಂಡ್ಸು ಮಕ್ಕಳು ಎಲ್ಲ ಪ್ರತಿ ಸಲ ಬರೋದು, ಮತ್ತು ಅವರು ಪ್ರವಾಹ ಇಳಿದು ಹೋದ ಬಳಿಕ ಅಲ್ಲಿ ಸ್ವಚ್ಛ ಮಾಡಲಿಕ್ಕೆ ಗಬ್ಬು ವಾಸನೆ ಎದ್ದಿರ್ತದೆ ಸರ್. ಅಲ್ಲಿ ಜನ ಕನ ನಾಯಿಗಳು ಹಂದಿಗಳು ಸತ್ತಿರ್ತಾವೆ. ಅಲ್ಲಿ ಹೋಗಿ ಇಮಿಡಿಯೇಟ್ ನಾವು ವಾಸ ಮಾಡಲಿಕ್ಕೆ ಬರೋದಿಲ್ಲ ಅಲ್ಲಿ. ಅದಕ್ಕೆ ಆ ಪ್ರವಾಹ ಬಂದ ಸಂದರ್ಭದಲ್ಲಿ ಈ ಊರುಗಳನ್ನ ಶಿಫ್ಟ್ ಮಾಡಬೇಕು ಅನ್ನೋಂಥ ಆ ಜುಗೂಳು, ಮಂಗಾವತಿ, ಶಾಪುರ್ ಜನರು ಭಾಳ ದಿವಸದಿಂದ ಬೇಡಿಕೆ ಇದೆ. ಆ ಮೂರು ಊರುಗಳನ್ನು ಶಿಫ್ಟ್ ಮಾಡಬೇಕು ಅನ್ನೋಂಥ ಒಂದು ಮನವಿಯನ್ನು ಇವತ್ತಿನ ದಿವಸ ಈ ಉತ್ತರ ಕರ್ನಾಟಕದ ಚರ್ಚೆಯ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಕೆಲವು ವಿಚಾರಗಳನ್ನು ಮಾತ್ರ ನಾನು ಇಲ್ಲಿ ಪ್ರಸ್ತಾವನೆ ಮಾಡಿದ್ದೀನಿ. ಹೆಚ್ಚಿಗೆ ಇನ್ನೂ ಮಾತಾಡಲಿಕ್ಕೆ ಮುಂದಿನ ದಿನಮಾನಗಳಲ್ಲಿ ನನಗೆ ಸಮಯ ಕೋರ್ತೇನೆ. ಈಗ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.